ಬೆಂಗಳೂರಲ್ಲಿ ಯಾರು ಹೊಸ ಮಾಡ್ತಾರೆ ಅವರೆಲ್ಲ ಏ ರೌಡಿ ಶೀಟ್ ಅಂತಲೇ ತೀರ್ಮಾನ ಮಾಡ್ಬೇಕು ನಾವು.
ಹೌದು.
ಯಾಕೆಂದರೆ ಈ ರೌಡಿಗೇನು ಒಂದು ಸ್ವಂತ ಮನೆ ಇರಲ್ಲ, ಅಪರೂಪದಲ್ಲಿ ಅಪರೂಪ, ಅವನಿದ್ದದ ಮನೇಲಿ ಇರಲ್ಲ. ಯಾಕೆ ಕಡಿತದ ಮಗನೇ, ಏನು ಆರಿಸ್ಬಿಡ್ತೀನಿ ಗೊತ್ತಾಯ್ತಲ್ಲ, ಏನು ಗ್ಯಾಂಗು ಶುರುವಾಗೈತಲ್ಲ ನಿನ್ನ ಕತೆ, ಇರಬೇಕಾ ಬೇಡವಾ ಅಂತ ಹೇಳುವಂಥ ದಮ್ಮು ಸಬ್ ಇನ್ಸ್ಪೆಕ್ಟರ್ಗೆ ಇರಬೇಕು.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ CA Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವಲ್ಡ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ ನಿವೃತ್ತ SP SK Umesh sir. Sir, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ. ಸೊ ಸರ್, ಕಳೆದ ಸಂಚಿಕೆಯಲ್ಲಿ kabaddi ಮ್ಯಾಚ್ ಆಯಿತು ಅಂತ ಹೇಳಿದ್ರಿ. kabaddi ಮ್ಯಾಚ್ ಆದಮೇಲೆ ಅಂದರೆ ಒಬ್ಬ ವ್ಯಕ್ತಿ ತನ್ನ ಪರವಾಗಿರುವಂಥ ಟೀಮಿಗೆ ಕೊಡಿಸ್ಬೇಕು ಅಂಥೇಳಿ ಅಂಡ್ಯೂ ಅಡ್ವಾಂಟೇಜ್ ಅಂತಾರಲ್ಲ, ಆ ಥರ ಮಾಡೋಕ್ಕೆ ಹೋದ. ಸೊ ಅದ್ರದ್ದು ಒಂದು ಪರಿಣಾಮ ಅಲ್ಲಾಯಿತು. ಸೊ ಈಗ ಏನು ಬೇರೆ ಬೇರೆ ಪ್ಲೇಯರ್ಗಳಿದ್ದರು ಅವರೂ ಕೂಡ ಬೈಫರ್ಕೆಟ್ ಆದರು. ಅಂದರೆ ಒಬ್ಬೊಂದು ಜನ ಇವ್ರ ಕಡೆ, ಒಂದಷ್ಟು ಜನ ಇವ್ರ ಕಡೆ ಆದರು. ಸೊ ಆಮೇಲೆ ಕೆಲವರು ಅದರ ಮಧ್ಯದಲ್ಲಿ ಇದ್ಕೊಂಡು ಅಡ್ವಾಂಟೇಜ್ ತೊಗೋಬೇಕನ್ನೋ ಪ್ಲ್ಯಾನ್ ಮಾಡುವಂಥವ್ರು ಇದ್ದರು. ಬಟ್ ಇವರು ನೀವು ಹೇಳ್ದಂಗೆ ಇವರಿಬ್ಬರು ಮಾತ್ರ ನಾವು ಯಾವುದೇ ಕಾರಣಕ್ಕೂ ಆ ಥರ ಇದು ಆಗೋದು ಬೇಡ, ಡಿವೈಡ್ ಆಗೋದು ಬೇಡ, ನಾವು ಜೊತೆಲೇ ಇರೋಣ ಅಂತ ಹೇಳಿನೇ ಮ್ಯಾಚ್ ಮಾಡಿದ್ದು. ಮ್ಯಾಚ್ ಆದಮೇಲೆ ಏನಾಗುತ್ತೆ ಸರ್, ಇವರಿಬ್ಬರ ಮಧ್ಯೆ ಏನಾಗುತ್ತೆ?
ಏನಾಗುತ್ತೆ, ಒಂಥರ ಅಶಾಂತಿ ಆಗಿಬಿಡುತ್ತೆ, ಪೊಲೀಸರುಗಳಿಗೆ ಸಿಕ್ಕಾಪಟ್ಟೆ ಕೆಲಸ ಆಗಿಬಿಡುತ್ತೆ. ಆಮೇಲೆ ತಗೊಬಂದು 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 ಆಡ್ದು ಹೊಡೆದು ಪೊಲೀಸರು ರಟ್ಟೆನಲ್ಲಿ ಶಕ್ತಿ ಇಲ್ದಂಗೆ ಆಗ್ಬಿಡ್ತದೆ. ಏನು ಹೊಡೀದು ಇವ್ರಿಗೆ, ಏನು ಪ್ರತಿ ದಿವಸ ಏನು ವರ್ಕ್ಶಾಪಲ್ಲಿ ಒಂದು 8-10 ಜನ ಪೊಲೀಸರುಗಳು ಬರೀ 10-15 ದೊಣ್ಣೆ ಮುರಿದಾಕು ಕೆಲಸವೇ ಆಯ್ತದೆ ಇವ್ರಿಗೆ. ಏಟ್ಗಳು ಹೊಡೆದು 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 ಎಲ್ಲರನ್ನೂ ಅರೆಸ್ಟ್ ಮಾಡ್ತಾರೆ. ಇವನಿಗೂ ಹರೀಶ್, ಅದ್ರಲ್ಲಿ ಮೇನ್ ಇಂಪಾರ್ಟೆಂಟು ಪ್ರಾಬ್ಲಮ್ ಕ್ರಿಯೇಟರ್ಸು ಇವರಿಬ್ಬರು ಹರೀಶ ಮತ್ತು ಪರಮೇಶ ಅಂತ ಗೊತ್ತಾಗಿ ಅವ್ರಿಗೆ ಎಲ್ಲ ಇಲ್ಲಿಂದ ಇದನ್ನು ಹಾಕ್ಬಿಟ್ಟು ಏನು ಒನಕೆ ಅಂತ ಹಾಕ್ತಾರೆ, ಹಾಕ್ಬಿಟ್ಟು ಈ ಮಾಂಸ ಗಿಂಸ ಎಲ್ಲ ಪುರ್ಪುಡಿ ಮಾಡಿ ಬಿಸಾಕ್ಬಿಟ್ಟಿರ್ತಾರೆ. ಈ ಕೆಳಗಡೆ ಆಡ್ದು ಲಾಳ ಹೊಡೆದು ಅವ್ನು ನೀನು ಎದ್ದೇಳೇಬಾರ್ದು ಆ ಮಟ್ಟಕ್ಕೆ ಮಾಡಿಟ್ಬಿಡ್ತಾರೆ ಇವ್ರನ್ನ, ಇವರಿಬ್ಬರಿಗೆ.
ಹ್ಞೂ ಹ್ಞೂ
ನನ್ನ ಲೆಕ್ಕದಲ್ಲಿ ಅವ್ರೇನಾದರೂ ಮನುಷ್ಯರು ಅಂತ ಅನ್ನುವಂಗಿದ್ದಿದ್ರೆ, ಬೇಡಪ್ಪ ಈ ಸವಾಸ ಜೀವನದಲ್ಲಿ ನೀನು ಬೇಡ ನಮಗೆ, ಎಲ್ಲಾದರೂ ಹೋಗ್ಬಿಟ್ಟು ಅಲ್ಲಿ ಎಲ್ಲಾದರೂ ದೇವಸ್ಥಾನದ ಮುಂದೆ ಟವಲ್ ಹಾಕ್ಕೊಂಡು ಬದುಕಬಿಡ್ತೇನಪ್ಪ, ಭಿಕ್ಷೆ ಬೇಡ್ಕೊಂಡು ಆಗಲ್ಲ ಬೇಡ ಅಂತ ಬಿಟ್ಬಿಟ್ಟು ಹೊಟ್ಟೋಗ್ಬಿಡೋರು.
ಓಕೆ. ಹ್ಞೂ
ಆದರೆ ಅಹಂ ಅಂತ ಒಂದು ಇರ್ತದಲ್ಲ ಈ ರೌಡಿಗಳಿಗೆ, ಆ್ಯಟಿಟ್ಯೂಡ್ ಅನ್ನುವಂಥದ್ದು, ಅದು ಇವ್ರನ್ನ ಬಿಡುವುದಿಲ್ಲ ಅಷ್ಟು ಸುಲಭಕ್ಕೆ. ಒಂಥರ ಈ ಗಾಂಜಾ ಮತ್ತು ಚರಸ್ ಕುಡ್ದವನಿಗೆ ನೀವು ತಪ್ಪಿಸ್ಬೇಕಾದ್ರೆ ಎಷ್ಟು ಕಷ್ಟ ನೋಡಿ ಅದು. ಅದನ್ನು ಯಾರೂ ಸೇದು ಅಂತ ಹೇಳಲ್ರು. ಯಾರೋ ಫ್ರೆಂಡ್ಗಳೇ ಬಾ ದಮ್ಮಿರ್ತದೆ, ಒಳ್ಳೆ ಒಳ್ಳೆ ಸಖತ್ ಮಜಾ ಇರ್ತದೆ ಅಂತ ಯಾವತ್ತೂ ಒಬ್ಬ ಒಳಗೆ ಎಳ್ಕೊಂಡು ಕೊಟ್ಟದ್ದು ಅದು ಕೊನೆಗೆ ಯಾವ ಮಟ್ಟ ಆಗ್ಬಿಡ್ತದೆ ಅಂತಂದರೆ, ಇವನೇ ಅದ್ರ ದಾಸ ಆಗ್ಬಿಡ್ತಾನೆ.
ಕರೆಕ್ಟ್.
ಅದಲ್ಲ ದಾಸ, ಇವನೇ ಅದ್ರ ದಾಸ. ಏನೋ ಅದು ಹೇಳ್ದಂಗೆ ಕೇಳ್ತಾನೆ ಅವನು. ಅದೇ ಥರನೇ ರೌಡಿಸಮ್ಮು ಅಷ್ಟೇ. ಒಂದು ಸಾರಿ ಒಳಗಡೆಗೆ ಬಂದ ಅಂದರೆ ಅವನು ಆ ಒಳಗಡೆಗೆ ಅದರಿಂದ ವಾಪಸ್ ಹೋಗೋಕೆ ದಾರಿ ಇರೋದಿಲ್ಲ. ಆ ಸುರುಳಿ ಒಳಗಡೆ ಆಗೋದೇ ಇಲ್ಲ, ಭಾಳ ಕಷ್ಟ. ಅದಕ್ಕೆ ಅವ್ರದ್ದೆಲ್ಲ ಜಾಸ್ತಿ ಅವರವೆಲ್ಲ ಜೀವಗಳಿಗೆಲ್ಲ ಕಳ್ಕೊಂಡು ಹೋಗುವಂಥದ್ದು ಆಗ್ಬಿಡೋದು. ಹೊಡೆದು ಚೆನ್ನಾಗಿ ಚೆಚ್ಚಿ ಒಳಗೆ ಬಿಸಾಕ್ಬಿಡ್ತಾರೆ,
ಓಕೆ. ಹ್ಞೂ. ಯಾರ್ಯಾರನ್ನ ಬಯಸಾಕ್ತಾರೆ ಸರ್ ಇದರಲ್ಲೆಲ್ಲ?
ಪೂರ್ತಿ ಟೀಮ್ನೇ ಬಿಸಾಕ್ಬಿಡ್ತಾರೆ. ಎಲ್ಲರನ್ನೂ ಅರೆಸ್ಟ್ ಮಾಡಿಬಿಡ್ತಾರೆ. tamayya ನ ಟೀಮು, ಈ ಕಡೆ ಗೋವಿಂದನ ಟೀಮು, ಯಾರ್ಯಾರು ಸಿಗ್ತಾರೋ FIRಗಳು ಹಾಕಿ, ರೈಟಿಂಗ್ ಕೇಸ್ ಹಾಕಿ ಆ ಎಲ್ಲ ತಗೊಂಡೋಗಿ ಚೆಚ್ಚಿ ಬಿಸಾಕ್ಬಿಡ್ತಾರೆ. ಒಂದೊಂದು ಕೇಸಲ್ಲಿ 20 ಜನ 30 ಜನ ಎಲ್ಲ. ರಸ್ತೆನಲ್ಲಿ ಹೋದರೆ ಯಾವ ನನ್ನ ಮಗನೂ ಇಲ್ಲ. ಹೋಟೆಲಲ್ಲಿ ಅವನ ಗಗನ್ ಅಂತ ಒಂದು ತಟ್ಟೆ ಇಡ್ಲಿ ಅಂಗಡಿ ಹತ್ರ ಅವನು ಒಬ್ಬ ನಾಯಿ ಬರಲ್ಲ ಅಲ್ಲಿ. ತಿಂಡಿ ಇದು ಇಡ್ಲಿ ದೋಸೆ ತಟ್ಟೆ ಇಡ್ಲಿ ತಿನ್ನೋಕ್ಕೆ. ಆ ಕಡೆ ಅಮರ್ ಬಾರು ಒಳಗೆ ನೊಣ ಬಿಟ್ರೆ ಏನೂ ಇಲ್ಲ. ಆ ಮಟ್ಟ ಮಾಡಾಕ್ಬಿಡ್ತಾರೆ ಪೊಲೀಸರು. ಆಮೇಲೆ ಅವ್ರಿಗೂ ಎಷ್ಟು ದಿವಸ ಅಂತ ನೋಡ್ತಾರೆ ಹೇಳಿ.
ಕರೆಕ್ಟ್.
ನಾನಾಗಿದ್ದರೆ ಗುಂಡು ಗ್ಯಾರಂಟಿ ಹಾಕ್ಬಿಡ್ತಿದ್ದೆ ಬಿಡಿ ಮಾತ್ರ. ಆವಾಗಲೇ ಯಾರಿಗಾದ್ರೂ ನಾನು ವಡೆ ಪಾಯಸ ಹಾಕ್ಸ್ಬಿಡ್ತಿದ್ದೆ, ಬಿಡ್ತಿರ್ಲಿಲ್ಲ ನಾನು. ಆ ಮಟ್ಟ ನೋಡ್ಕೊಂಡಲ್ಲ ನಾವು ಖಂಡಿತವಾಗಿ ಇರ್ತಿರ್ಲಿಲ್ಲ. ಗ್ಯಾರಂಟಿ ಆ ವಡೆ ಪಾಯಸ ತಿನ್ನಿಸ್ಬಿಡ್ತಿದ್ವಿ ನಾವು. ಆದರೂ ಅವ್ರಿಗೆ ಭಾಳ ಪೇಷನ್ಸ್ ಇದೆ ಆಗಿನ ಪೊಲೀಸ್ನವ್ರಿಗೆ. ತಡ್ಕೊಂಡು ತಡ್ಕೊಂಡು ಈ ಆ ಭಾಗದಲ್ಲಿ ಅಷ್ಟು ಸುಲಭ ಅಲ್ಲ. ಅದ್ರ ಮಧ್ಯೆ ಏನಾಯ್ತದೆ, ಪೊಲಿಟಿಕಲ್ ಪಾರ್ಟಿಗಳು ಉಟ್ಕೋತಾವಾಗ ಎಲೆಕ್ಷನ್ಗಳಿಗೆ.
ಓಕೆ ಓಕೆ
ಇವನಂತೂ tamayya ಅವರಪ್ಪ ಆಗಲೇ ಅವರೆಲ್ಲ ಭಾಳ ಪವರ್ಫುಲ್ ಪೊಲಿಟಿಕಲ್, ಅವರಪ್ಪ ರಂಗಪ್ಪ ಅವರೆಲ್ಲ ಪೊಲಿಟಿಕಲ್ ಫೀಲ್ಡಲ್ಲಿದ್ದವರು. ಆವಾಗ ಜನತಾ ಪಕ್ಷದಲ್ಲಿ ಇವನೂ ಲೀಡ್ರಾಗಿ ಹೋಗ್ಬಿಡ್ತಾನೆ.
ಓಕೆ ಓಕೆ. ಹ್ಞೂ
ಈ ಕಡೆ ಸೈಡು ಕುಮಾರ್ ಅಂತ ಅದು ಹೇಳಿದ್ನಲ್ಲ ನೀವು, ಬೂಟ್ ಹೌಸ್ ಅಂತ ಅಂದ್ಬಿಟ್ಟು ಅಂತ, ಅವರಪ್ಪ ಅವ್ರ ಕಡೆಯಿಂದ ಆ ಮನುಷ್ಯ ಕಾಂಗ್ರೆಸ್ಸಿಗೆ ಟಿಕೆಟ್ ತೊಗೊಬಿಟ್ಟಿರ್ತಾನೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಆವಾಗ ಯಾವುದು ಗೋವಿಂದರಾಜನಗರ ವಿಜಯ ಏನೂ ಇರಲ್ಲ ಅಲ್ಲಿ. ಆವಾಗ ಬಿನ್ನಿಪೇಟೆ ಕ್ಷೇತ್ರನೇ ಆವಾಗ ಪೂರ್ತಿ ಎಲ್ಲ ಸೇರಿಕೊಂಡು ಹಾಂ ಆ ಒಂದು ಅಲ್ಲಿಗೆ ಬಂದು ಕೂತ್ಕೊಳ್ಳುತ್ತೆ.
ಓ ಓ ಬಿನ್ನಿಪೇಟೆ ಕ್ಷೇತ್ರನ. ಓಕೆ ಓಕೆ. ವಿ ಸೋಮಣ್ಣ MLA ಆಗಿದ್ರಲ್ಲ ಸರ್ ಆಮೇಲೆ?
ಆವಾಗ ಬರ್ತಾ ಇರ್ತದಾಗ ಆ ಸಮಯದಲ್ಲಿ ಬರ್ತಾ ಇರುವಂಥ ಸಮಯದಲ್ಲಿ ಎಲ್ಲ ಈ ಪೊಲಿಟಿಕಲ್ ಇದಕ್ಕೋಗೋಣ ಅಂತೇಳಿ ವೈಟ್ ಆ್ಯಂಡ್ ವೈಟ್ ಪ್ರಾರಂಭ ಆಗಿರ್ತಾಗೆಲ್ಲ ಇವ್ರದ್ದೆಲ್ಲ ಪೂರ್ತಿ ಆ ಯುಗ ಅದು, ವೈಟ್ ಆ್ಯಂಡ್ ವೈಟ್ ಯುಗ ಅದು.
ಹಾಂ.
ಅದರಲ್ಲಿ ಇವನಿಗೂ ನಾನು ಏನಾದರೂ ಮಾಡಬೇಕು ಅಂತ ಅನ್ನೋದು ತಮ್ಮಂಗೂ ಇರ್ತದೆ. ಆದರೆ ಗೋವಿಂದಂಗೆ ಇರುವುದಿಲ್ಲ. ಗೋವಿಂದ ದೇವರಾಣೆ ಅವನು ಹೋದ್ರು ಯಾವ ಕಾರಣಕ್ಕೂ ಆ ನೇಚರಲ್ಲಿ ಅಷ್ಟು ಸುಲಭ ಅಲ್ಲ ಪೊಲಿಟಿಕಲ್ ಪಾರ್ಟಿ ಒಳಗಡೆ ಹೋಗಿ ಇದು ಮಾಡುವಂಥದ್ದು. ಇದು ಒಂದು ಅವ್ರಿಗೆ ಆಸೆ ಬಂದಿರುತ್ತೆ ಮತ್ತು ಆ ಒಂದು ಸ್ಟೆಪ್ ಸ್ಟೋನ್ ಸ್ಟಾರ್ಟ್ ಆಗಿರುತ್ತೆ ಆ ಸಮಯದಲ್ಲಿ. ಆಮೇಲೆ ಇವ್ರಿಗೆ ಸಾಕಾಗ್ಬಿಟ್ಟು ಚಚ್ ಬಿಸಿ ಒಳಗಡೆಗೆ ಹಾಕ್ಬಿಡ್ತಾರಲ್ಲ, ಎಲ್ಲ ಒಬ್ಬೊಬ್ಬರೇ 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 ಬೇಲ್ ತಗೊಂಡು ನಿಧಾನಕ್ಕೆ ಹೆಚ್ಚು ಕಡಿಮೆ ಒಂದು 3 ತಿಂಗಳಾಗುತ್ತೆ ನೋಡಿ. ಎಲ್ಲ ಬನ್ನಿ ನಿಮಗೆ ಮತ್ತೆ ಹೊಡ್ಸಾಕ್ತೀವಿ, ಬನ್ನಿ ಈಚೆ ಅಂದರೆ ಎದುರಿಸೇ ಎದುರಿಸೇ ಒಳಗಿಡ್ತಾರೆ ಪೊಲೀಸರುಗಳು. ಹಾಗೆ ಎಲ್ಲ ನಿಧಾನಕ್ಕೆ 1-2 ತಿಂಗಳು 3 ತಿಂಗಳಾದಮೇಲೆ ಎಲ್ಲ ರಿಲೀಸ್ ಮಾಡಿಸ್ಕೊಂಡು ಬರ್ತಾರೆ.
ಬಂದ್ಬಿಟ್ಟಾದಮೇಲೆ ಇವ್ರಿಗೆ ಇಲ್ಲಿ ಸೇರಕ್ಕೆ ಬಿಡ್ತಾ ಇರಲಿಲ್ಲ. ಎಲ್ಲಿ ತಿಮ್ಮೇನಹಳ್ಳಿ ಮತ್ತು ಇದ್ರ ಹತ್ರ ಅಲ್ಲಿ ಹೇಳಿ ರೆಗ್ಯುಲರಾಗಿ ಅಲ್ಲಿ ಪೊಲೀಸ್ ಹಾಕಿ ಅಲ್ಲೇನಾರ ಬಂದರೆ ನಾಯಿಗೆ ಬಡ್ದಂಗೆ ಬಡ್ದು ಎಲ್ಲ ಏನು ಮಾಡ್ಬಿಡೋದು ನಮ್ಮ ಮಕ್ಕಳು. ಅಲ್ಲಿ ಬಸವೇಶ್ವರ ನಗರದ ಹತ್ರ ಅಂಬೇಡ್ಕರ್ದು ಒಂದು ಸ್ಟೇಡಿಯಂ ಬರುತ್ತೆ, ಅಲ್ಲಿ ಸಣೆಗುರುನಹಳ್ಳಿಯಿಂದ ಒಳಗಡೆ ಲೆಫ್ಟ್ ಸೈಡಲ್ಲಿ ಒಳಗಡೆ ಅಲ್ಲಿ ಕೆರೆ ಇತ್ತು ಒಂದು. ಆ ಕೆರೆ ಪಕ್ಕದಲ್ಲಿ ಒಂದಷ್ಟು ಯಾವುದೋ ಲೇಔಟ್ಗಳು ಮಾಡಿ ಅದು ಡಿಸ್ಪ್ಯೂಟೆಡ್ ಆಗಿಬಿಟ್ಟು ಅಲ್ಲಿ ಅರ್ಧಂಬರ್ಧ ಮನೆಗಳು ಕಟ್ಟಿದ್ದು, ಮನೆಗಳು ಹಾಗಾಗೆ ಇದ್ದವು ಅಲ್ಲಿ ಪೂರ್ತಿ.
Okay okay ಹ್ಞೂ
ಆ ಕೆರೆ ನೀರು ತುಂಬ್ಕೊಬಿಡೋದು, ಆಮೇಲೆ ಕಾರ್ಪೊರೇಷನ್ನವ್ರು ಹೋಗಿ ನಿಲ್ಲಿಸೋದು, ಸರ್ಕಾರಿ ಜಾಗದಲ್ಲಿ ಕಟ್ತಾ ಇದ್ದಾರೆ ಅಂತೇಳಿ ಈ ಥರದ್ದೆಲ್ಲ ಗಲಾಟೆಗಳು ನಡೀತಾ ಇದ್ದಾಗ ಅಲ್ಲಿ ಆ ಅಡ್ಡಗಳು ಮಾಡ್ಕೊಬಿಡ್ತಾರೆ ಇವರು ಪೂರ್ತಿ.
ಓಕೆ ಓಕೆ
ಇಲ್ಲಿ ಸೇರಿಸ್ಕೊಡಲ್ರು, ಇಲ್ಲಿ ಸರಿ ದೊಣ್ಣೆ ತಗೊಂಡು ಬಂದು ಚೆಚ್ಚಿ ಚೆಚ್ಚಿ ಇವ್ರನ್ನ ದಾರಿ ತಂದುಬಿಡ್ತಾರೆ. ಆಮೇಲೆ ನನ್ನ ಲೆಕ್ಕ ಇತಿಹಾಸದಲ್ಲೇ ಓಪನ್ ಮಾಡಲ್ರು, ಅಷ್ಟು ರೌಡಿ ಶೀಟ್ಗಳು ಓಪನ್ ಮಾಡ್ತಾರೆ ವಿಜಯನಗರ ಪೊಲೀಸ್ ಸ್ಟೇಷನಲ್ಲಿ.
ಓಕೆ ಓಕೆ
ನಾವು ಹಿಂದೆ ನಾನು ಹೋದಾಗ ACP ಆಗಿ ನೋಡ್ತೀನಿ, ಹಳೇ ರೌಡಿ ಶೀಟ್ಗಳು ಎಲ್ಲೆಲ್ಲಿ ಬಿಸಾಕ್ತೀವಲ್ಲ ನಾವೆಲ್ಲ ಒಳಗಡೆಗೆ, ಡಾಂಗಿ ಅಂತ ಒಳಗಡೆ ಒಂದು ಹಳೆ ಎಲ್ಲ ಕ್ಲೋಸ್ ಮಾಡಿದವೆಲ್ಲ ಆಚೆ ಒಳಗೆ ತುಂಬಿರ್ತೀವಿ ಫುಲ್ಲು, ಏನು ಮೂಟೆ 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 ಕಟ್ಟಾಕ್ಬಿಟ್ಟಿದ್ದಾರೆ.
ಓಕೆ
ಯಾವೊಂದು ಕೇಸ್ ಆದರೂ ಸಾಕು ನಮಗೆ ರೌಡಿ ಶೀಟು. ಏನು ಅಲ್ಲಿರುವಂಥ ಹೆಚ್ಚು ಕಡಿಮೆ ಪುಂಡ್ರು ಪೋಖ್ರಿ ಯಾರಿದ್ದಾರೆ ಎಲ್ಲ ರೌಡಿಗಳಾಗಿ ಹೋಗ್ಬಿಟ್ಟವ್ರೆ. ಅವ್ನು ನೆಕ್ಸ್ಟ್ ಯಾರೋ ಪೊಲೀಸ್ ಬಂದವನು ಅವ್ನು ರೌಡಿಗಳು ಯಾರು ಅಂತ ಅವ್ನ ಹೆಸರು ತಿಳ್ಕೊಳ್ಳೋದು, ಅವ್ನ ಮುಖ ಪರಿಚಯ ಮಾಡ್ಕೊಳ್ಳೋಕ್ಕೆ 5 ವರ್ಷ ಸ್ಟೇಷನಲ್ಲಿ ಕೆಲಸ ಮಾಡಬೇಕು, ಇಲ್ಲ ಗೊತ್ತೇ ಆಗಲ್ಲ. ಆ ಮಟ್ಟದ ರೌಡಿ ಶೀಟ್ಗಳು ಅಂದರೆ ಏನಾಗುತ್ತೆ ಅಂದರೆ ಸುಮ್ಮನೆ ಹಂಗೆ ಮಾಡಿಬಿಟ್ರು ಮಾನಿಟ್ರ್ ಮಾಡಲಿಲ್ಲ ಅಂದರೆ ಅವು ಯೂಸ್ಲೆಸ್, ಅವು ಏನು ಪ್ರಯೋಜನ ಆಗಲ್ಲ ಅವು. ಈಗ ಒಬ್ಬನ ರೌಡಿ ಶೀಟ್ ಓಪನ್ ಮಾಡ್ತೀನಿ ಅಂದರೆ ಭಾಳ ಪ್ರಬಲವಾದಂಥ ಕಾರಣ ಇರಬೇಕು, ಮಾಡಾದ್ಮೇಲೆ ಅವನ್ನ ಮಾನಿಟ್ರ್ ಮಾಡಬೇಕು, ನಮ್ಮ ಕಂಟ್ರೋಲಲ್ಲಿ ಇರಬೇಕು. ನಾವು ಕೂತ್ಕೊಂಡ್ರೆ ಕೂತ್ಕೋಬೇಕು, ನಿಂತ್ಕೊಂಡ್ರೆ ನಿಂತ್ಕೋಬೇಕು. ಸರ್ ಬೆಂಗಳೂರಿಂದ ಆಚೆ ಹೋಗ್ತಾ ಇದ್ದೀನಿ ಇವತ್ತು, ಇಷ್ಟು ದಿವಸ ವಾಪಸ್ ಬರ್ತೀನಿ, ಎಲ್ಲಿ ಹೋಗ್ತೀನಿ ಏನು ಪ್ರತಿಯೊಂದು ಅವನ ಮೂಮೆಂಟ್ನ ಆ ಮಟ್ಟಕ್ಕೆ ರೆಸ್ಟ್ರಿಕ್ಟ್ ಮಾಡಿದಾಗ ಒಬ್ಬ ರೌಡಿ ರೆಸ್ಟ್ರಿಕ್ಟ್ ಆಗೋಕ್ಕೆ ಸಾಧ್ಯ ಆಗ್ತದೆ.
okay okay
ಇಲ್ಲ ಸುಮ್ಮನೆ ಏನೋ ಲೆಕ್ಕಾಚಾರಕ್ಕೆ ನಮ್ಮವ್ರು ಯಾರು ದೊಡ್ಡವ್ರು ಹೇಳ್ಬಿಟ್ರು ರೌಡಿ ಶೀಟ್ ಮಾಡಿ ಅಂತ ಹೇಳಿದ್ರೆ ಒಂದಷ್ಟೇ ತಗೊಬರೋ ರೆಕಾರ್ಡ್ನ ಯಾರ್ಯಾರು ಎಷ್ಟೆಷ್ಟು ಕೇಸಸ್ ಇದ್ದಾವೆ ನೋಡ್ರು, ನೋಡ್ಬಿಟ್ಟು ಈ ಥರದ್ದೆಲ್ಲ ಪಟ್ಟಿ ಕೂಡ ಓಪನ್ ಮಾಡಿಬಿಟ್ರು, ಅವು ಏನೂ ಪ್ರಯೋಜನಕ್ಕೆ ಬರೋದಿಲ್ಲ. ಅವೆಲ್ಲ ಇರುವಾಗ ಬೆಲ್ಲ ಹಾಕ್ದಂಗೆ ಏನಕ್ಕಾಗುತ್ತೆ ಹೇಳಿ ಆ ಥರದವೆಲ್ಲ. ಮಾಡಾದಮೇಲೆ ಅದನ್ನು ಭಾಳ ಪ್ರಾಪರಾಗಿ ಎಕ್ಸಿಕ್ಯೂಟ್ ಮಾಡಬೇಕು ರೌಡಿ ಶೀಟ್ಗಳನ್ನ ಸ್ಟೇಷನಲ್ಲಿ. ಅವನು ಏನು ಮಾಡ್ತಾವನೆ, ಯಾವ ಗ್ಯಾಂಗೆಲ್ಲ ಅವನೇ, ಅವನ್ನ ನಿರಂತರವಾಗಿ ಮಾನಿಟ್ರ್ ಮಾಡಿದ್ರೆ ಮಾತ್ರನೇ ನಮ್ಮ ಹಿಂದೆ ಇದ್ದಾರಪ್ಪ ಅವರು, ನಮಗೆ ಇವ್ರು ಎಲ್ಲೋದ್ರು ನನ್ನ ಮಕ್ಕಳು ಅನ್ನುವಂಥ ಭಯ ಇದ್ದರೆ ಮಾತ್ರನೇ ಆ ಪೊಲೀಸ್ ಅಧಿಕಾರಿಗೆ ಭಯ ಬೀಳ್ತಾರೆ.
ಸರ್, ಇದು ಪ್ರೊಸೆಸ್ ಹಂಗೆ ಅವ್ರನ್ನ ಮಾನಿಟರ್ ಮಾಡೋದು ಅಂದರೆ PCಗಳೆಲ್ಲ ಹೋಗಿ ನೋಡ್ತಾ ಇರ್ಬೇಕು ಅವ್ರನ್ನ?
ಏನಾಗುತ್ತೆ ನೋಡಿ, ನಮ್ಮಲ್ಲಿ ರೌಡಿ ಶೀಟ್ಗಳು ಅಂತಂದರೆ ಎರಡು ಥರ ಇರುತ್ತೆ. ಒಂದು ಎ ರೌಡಿ ಶೀಟೆಡ್ ಅಂತ ಕರಿತೀವಿ. ಅವು ಎ ರೌಡಿ ಶೀಟೆಡ್ಗಳು ಅಂತಂದರೆ ಪೊಲೀಸ್ ಠಾಣಾ ನಮ್ಮ ಲಿಮಿಟ್ಸಲ್ಲಿ ವಾಸ ಮಾಡ್ತಕ್ಕಂಥವ್ರು.
ಓಕೆ ಓಕೆ ಹ್ಞೂ
ಬಿ ರೌಡಿ ಶೀಟೆಡು ಅಂದರೆ ನಮ್ಮ ಲಿಮಿಟ್ಸ್ ಬಿಟ್ಟು ಬೇರೆ ಬೇರೆ ಕಡೆ ಇದ್ದು ನಮ್ಮ ಏರಿಯಾಗಳಲ್ಲಿ ಬಂದು ಚಟುವಟಿಕೆ ಮಾಡ್ತಕ್ಕಂಥವ್ರು. ಅವನು ಯಲಹಂಕದಲ್ಲಿರ್ಬೋದು, ಅವನು ಸುಬ್ರಹ್ಮಣ್ಯಪುರ ಇರ್ಬೋದು, KR ಪುರಮಲ್ಲಿರ್ಬೋದು, ಅವ್ರಿಗೆ ಬಿ ರೌಡಿ ಶೀಟೆಡ್ ಅಂತ ಓಪನ್ ಮಾಡ್ಕೊಳ್ತೀವಿ ಅವ್ರಿಗೆ. ಆಮೇಲೆ ಬೆಂಗಳೂರು ನಗರ ಹೆಂಗೆ ಅಂದರೆ ಏನು A rowdy sheet B rowdy sheet ಅಂತ ನನಗೇನೋ ಅನ್ನಿಸ್ಲೇ ಇಲ್ಲ ಬಿಡಿ ಮಾತ್ರ. ಬೆಂಗಳೂರಲ್ಲಿ ಯಾರು ವಾಸ ಮಾಡ್ತಾರೆ ಅವರೆಲ್ಲ ಎ ರೌಡಿ ಶೀಟ್ ಅಂತಲೇ ತೀರ್ಮಾನ ಮಾಡ್ಬೇಕು ನಾವು.
ಹೌದು.
ಯಾಕೆಂದರೆ ಈ ರೌಡಿಗೇನು ಒಂದು ಸ್ವಂತ ಮನೆ ಇರಲ್ಲ, ಅಪರೂಪದಲ್ಲಿ ಅಪರೂಪ, ಅವನಿದ್ದದ ಮನೇಲಿ ಇರಲ್ಲ, ಅವ್ನು ಕದ್ದೇ ಓಡಾಡಬೇಕು, ಯಾರಿಗೂ ಮನೆ ತೋರಿಸಲ್ಲ, ಮನೆ ತೋರಿಸಿದ್ರೆ ಕತ್ತರ್ಸಾಕ್ತಾರೆ.
ರಾತ್ರಿ ಹೊತ್ತು ಓಡಾಡಬೇಕು, ಇಲ್ಲ ಇನ್ಯಾವನ ಜೊತೆ ಏನಾದರೂ ಹೋದರೆ ಅಲ್ಲೆಲ್ಲಾದರೂ ಅರ್ಧ ದಾರಿಲಿ ಇಳ್ಕೊಂಡು ಕದ್ದು ಸಂದಿನ ಒಳಗೆ ನುಗ್ಕೊಂಡು ಹೋಗ್ಬೇಕು. ಅವನೇನಾರು ನೋಡ್ಕೊಬಿಟ್ರೆ ಅವನಿಗೆ ಇಟ್ಕೊಂಡು ಹಾಕೊಂಡು ಅದನ್ಬಿಟ್ಟು ಅವ್ನ ಮನೆ ತೋರಿಸು ಅಂತ ಹೇಳ್ಬಿಟ್ಟು ನುಗ್ಬಿಟ್ಟು ಕತ್ತರಿಸಾಕ್ಬಿಡ್ತಾರೆ. ಇದಿಷ್ಟೆಲ್ಲ ಅವಾಯ್ಡ್ ಮಾಡ್ಕೊಂಡು ಹೋದವನಿಗೆ ಮನೆಯಲ್ಲಿರ್ತದೆ, ಮನೆಯೂ ಇರಲ್ಲ, ಮಠನೂ ಇರಲ್ಲ. ಮನೆಗಳಲ್ಲೇ ತೋರಿಸ್ಕೊಡಲ್ರ ಅವರು. ಮನೆ ತೋರಿಸ್ತು ಅಂದರೆ ಇನ್ನೊಂದು ಪಾರ್ಟಿಗಳು ಗೊತ್ತಾಗ್ಬಿಟ್ಟು ಹೊಡೆದಾಕ್ಬಿಡ್ತಾರಲ್ಲ. ಯಾಕೆಂದ್ರೆ ಒಂದಲ್ಲ ಒಂದು ವಿದ್ಯೆಯಲ್ಲಿ ಅವನು ಕಾಯ್ತಾ ಇರ್ತಾನಲ್ಲ, ಇವ್ನು ಹೊಡಿಬೇಕು ಅಂದ್ಬಿಟ್ಟು ಅಂತ. ಆ ಕಾರಣಕ್ಕೆ ಇನ್ನು ಮಾನಿಟ್ರದಂಗೆ ರೌಡಿಗಳು ಮಾನಿಟ್ರ್ ಮಾಡೋದು. ಇವತ್ತಿಲ್ಲಿ ಮನೆ ಇತ್ತು ಅಂದ್ರೆ ಆಗಲೇ ನಾಳೆ ಬೆಳಗ್ಗೆ ಅಲ್ಲಿ ಇರುವುದೇ ಇಲ್ಲ, ಇನ್ನೆಲ್ಲ ಸುಂಕದ ಕಟ್ಟೆಗೆ ಹೋಗ್ಬಿಡ್ತಾರೆ.
ಓಹೋ. ಹ್ಞೂ ಹ್ಞೂ
ಪುನಃ ಆ ಮನೆ ಗೊತ್ತಾದ ಕಡೆ ರಾಜಗೋಪಾಲ್ ನಗರಕ್ಕೆ ಹೋಗ್ಬಿಡ್ತಾನೆ,
ಪೊಲೀಸರಿಗೂ ಗೊತ್ತಾಗಲ್ದಂಗೆ ಮಾಡ್ತಾರೆ ಅವರು.
ಹೊಟ್ಟೋಯ್ತಾರೆ. ಏನಿರಲ್ಲ, ನಾಲ್ಕು ಎರಡು ಮುದ್ದೆ ಮಾಡೋಕ್ಕೆ ಒಂದು ಮಡಕಿರ್ತದೆ, ಅನ್ನ ಸಾಂಬಾರ್ಗೆ ಒಂದು ಪಾತ್ರೆ ಇರ್ತದೆ, ಒಂದು ಹಿಟ್ಟು ತಿರ್ಗೋಕೆ ಒಂದು ದೊಣ್ಣೆ ಇರ್ತದೆ, ಮೂರನ್ನ ಎತ್ಕೊಂಡು ಹೋಯ್ತಾ ಇರ್ತಾರೆ. ಇನ್ನೇನು ಬೇರೆ ಏನಿರುತ್ತೆ ಅವ್ರ ಹತ್ರ? ಏನೂ ಇರಲ್ಲ. ಪಿಂಗ ಮಕ್ಕಳು ಹೋಯ್ತಾ ಇರ್ತಾರೆ ಎತ್ಕೊಂಡು. ಅವ್ರು ಮಾನಿಟ್ರ್ ಮನೆ ಆಸ್ತಿ ಪಾಸ್ತಿ ಆಳು ಮುಳು ಏನು ಎಲ್ಲ ಇದ್ದವನು, ಪೂರ್ತಿ ಇದ್ದವನು ರೌಡಿಸಮ್ ಮಾಡೋದು ಅಪರೂಪದಲ್ಲಿ ಅಪರೂಪ. ಹೀಗೆ ಈಗ tamayya ಇವರ ಆಸ್ತಿ ಇದ್ದಾವೆ, ಪಾಸ್ತಿ ಇದ್ದಾವೆ, ಎಲ್ಲೂ ಹೋಗಲ್ಲ ಅವರು, ಮನೆ ಮಠ ಇದ್ದಾವೆ, ಟೆಲಿಫೋನ್ ಇರ್ತವೆ, ಗ್ಯಾಸ್ ಇರ್ತವೆ, ಎಲ್ಲ ಇರ್ತವೆ. ಇವ್ರಿಗೇನೂ ಇರಲ್ವಲ್ಲ. ಈಗೇನು ಪ್ರತಿಯೊಂದೂ ಹಂಗೆ ಹೋಗ್ಬಿಟ್ಟು ಹಿಂಗಿದಾನೆ ಹಿಂಗೆ ಮಾಡ್ಬಿಟ್ಟು ಹೊಟ್ಟೋಗ್ತಾವನೆ, ಅವ್ರ ಹತ್ರ ಏನಿಲ್ಲ, ಮೂರೇ ಇರೋದು, ಬಿಟ್ಬಿಡೋಣ, ನಥಿಂಗ್ ಡೂಯಿಂಗ್ ಅಂಥವ್ರೇ ಮಹಾನ್ ನಾಳೆ ದಿವಸ ಬೆಳ್ಕೊಬಿಡುವಂಥವ್ರು. ಅವ್ರು ಎಲ್ಲಾರ ಹೋಗಲಿ, ಅವ್ರೂರು ಸ್ವಂತ ಊರು. ಆಮೇಲೆ ನಾನು ಬೆಂಗಳೂರು ಸಿಟಿನಲ್ಲಿ ನಾನೊಂದು ರೌಡಿ ಶೀಟ್ನ ಯಾವ ರೌಡಿ ಶೀಟು ಹೆಂಗಿರಬೇಕು ಅನ್ನುವಂಥದ್ದು ನಾನು ಆ್ಯಕ್ಚುಲಿ ಈ ಥರ ರೌಡಿ ಶೀಟ್ ಇರಬೇಕು, ಈ ಥರದ್ದೆಲ್ಲ ಪರ್ಟಿಕ್ಯುಲರ್ಸ್ ಇರಬೇಕು ಅಂತೇಳಿ ಪ್ರಿಂಟೆಡ್ ಫಾರ್ಮೇಟ್ ಒಳಗಡೆ ನಾನು ಅದನ್ನು 2010ರಲ್ಲಿ ಅವನು ಫೋಟೋ ಹೆಂಗಿರಬೇಕು, ಅವ್ರದ್ದು, ಅವ್ರ ಮನೆಯವರು ಯಾರ್ಯಾರು, ಅವ್ರ ಅಣ್ಣಂದಿರ್ಯಾರು, ಭಾವಂದಿರ್ಯಾರು, ಅವರೆಲ್ಲೇ ಸಂಪೂರ್ಣ ಒಂದು ಅವನು ಎಲ್ಲೂ ಹೋದ್ರೂ ಅವನು ಯಾವ ಕಡೆಗೆ ಹೋದ್ರೂ ನಾಳೆ ಎಲ್ಲೋದ ಅಂತ ಕೇಳೋದಕ್ಕೂ ಒಬ್ಬ ಮನುಷ್ಯ ಸಿಗಬೇಕು.
ಹ್ಞೂ. ಓ, ಅವ್ರ ಫೋನ್ ನಂಬರ್ಗಳು ಎಲ್ಲ.
ಆಮೇಲೆ ಅವ್ರ ಗ್ಯಾಸು, ಆಮೇಲೆ ಅವನ ಕಾಂಟ್ಯಾಕ್ಟ್ ನಂಬರ್ಗಳು, ಪ್ರತಿಯೊಂದು ಒಂದು ಚೂರು ಇನ್ಫಾರ್ಮೇಷನ್ ಅವನದು ಲ್ಯಾಪ್ಸ್ ಆಗಬಾರ್ದು. ಅವನ ಮೊಬೈಲ್ ನಂಬರ್ಗಳು, ಆಮೇಲೆ ಅವ್ನ ಮೊಬೈಲ್ ನಂಬರ್ಗಳು ಚೇಂಜ್ ಮಾಡ್ತಾಯಿದ್ರೆ ಆ ಮೊಬೈಲ್ ನಂಬರ್ ಯಾಕೆ ನೀನು ಚೇಂಜ್ ಮಾಡಿದೆ, ಈ ಮೊಬೈಲ್ ಹಳೆ ಮೊಬೈಲ್ ಯಾಕೆ ನೀನು ಕೊಡಲಿಲ್ಲ ಅನ್ನೋ ಮಟ್ಟಕ್ಕೆ ಮಾನಿಟ್ರ್ ಮಾಡಿದ್ರೆ ಆ ನನ್ನ ಮಕ್ಕಳನ್ನ ಬಲಿ ಹಾಕ್ಬೋದು.
ಓಕೆ.
ಇಲ್ಲ ಅಂತ ಸುಮ್ಮನೆ ಏನೋ ನಾಲ್ಕು ದಿವಸ ಬರ್ಕೊಳ್ಳೋದು, ಎಲ್ಲಿ ಮಾರಮ್ಮನ ಗುಡಿ ಪಕ್ಕ, ಸಂತೆಖಾನೆ, ಕೆಳಗಡೆ ಇದು ಅಜ್ಜಟ್ಟಿ ಮನೆ, ಏನು ಹಿಂದೆ ಕರಿಯಪ್ಪನ ಮನೆ, ತಿಮ್ಮಪ್ಪನ ಮನೆ, ಹಿಂಗೆ ಏನೋ ಒಂದು ಅಡ್ರೆಸ್ ಅವ್ನು ಹೇಳ್ತಾನೆ, ಇವ್ರು ಬರ್ಕೊಬಿಡ್ತಾರೆ. ಅವನು ಯಾರು, ಅವನ ಅಪ್ಪ ಯಾರು, ಊರು ಯಾವುದು, ಸ್ವಂತ ಊರೇನು, ಸ್ವಂತ ಊರಿದ್ರೆ ಸ್ವಂತ ಊರಿಗೆ ಹೋಗಿ ಸ್ವಂತ ಊರಿಗೆ ಮನೆ ಆ ಫೋಟೋ ತಗೊಬರ್ಬೇಕು.
ಓಕೆ.
ಅವ್ನು ನಿಲ್ಲಿಸ್ಬೇಕಾ ಮನೆ ಮುಂದೆ, ಇದು ಸ್ವಂತ ಮನೆನಾ, ಊರವ್ರಿಗೆ ಗೊತ್ತಾಗಬೇಕು ಅವ್ನು ರೌಡಿ ಶೀಟ್ ಓಪನ್ ಆಗದೆ ಅಂತ. ಇದೆಲ್ಲ ಮಾಡಬೇಕು.
ಸ್ವಂತ ಊರಿಗೆ ಹೋಗಿ ಮಾಡಿದ್ದೀರಾ?
ಸ್ವಂತ ಊರಿಗೆ ಹೋಗ್ಬೇಕು, ನಿಮ್ದ ಮನೆ ಇದು, ಯಾರ ಮನೆ ಇದು, ಓ ಸ್ವಂತ, ಹಾಂ ನಿಂತ್ಕೋ, ಒಂದು ಫೋಟೋ ದಾಖಲಾತಿ ಇರ್ಬೇಕು ಅದರಲ್ಲಿ.
ಹ್ಞೂ ಹ್ಞೂ
ಯಾವ ಊರು, ಅಕ್ಕಪಕ್ಕದವ್ರು ಯಾರು, ಅಲ್ಲಿ ಮನೆಯವ್ರು ಯಾರಿದ್ದಾರೆ, ಇವ್ ನೀವು ವಾಸ ಮಾಡ್ತಾನ ಅಂದರೆ ಅಷ್ಟರ ಮಟ್ಟ ಇನ್ ಡೀಟೇಲ್ಗೆ ಹೋಗ್ಬೇಕು ಒಬ್ಬ ರೌಡಿಗೆ. ಅವ್ರ ಭಾವಂದಿರಲ್ಲಿ ಮಾಡ್ತಾರೆ ಕೆಲಸ, ಅವ್ರ ಅಕ್ಕಂದಿರಲ್ಲಿ ಕೆಲಸ ಮಾಡ್ತಾರೆ. ಆಮೇಲೆ ಬೇರೆ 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 ಇವನ ಕಾಂಟ್ಯಾಕ್ಟ್ಗಳು ಯಾರು, ಇವನು ಹಿಡಿದ್ರೆ ಎಲ್ಲಿ ಹೋಗ್ತಾನೆ ಅನ್ನೋ ಎಲ್ಲ ಪೂರ್ಣ ಮಾಹಿತಿ, ಅವನ ಕೈ ಫಿಂಗರ್ ಪ್ರಿಂಟ್ಗಳು, ಕಾಲು, ಅವನ ಕಣ್ಣು, ಎಲ್ಲ ಥರವಾದಂಥ ಮಾಹಿತಿಗಳು ಒಂದು ಚೂರು ಇಲ್ಲದೆ ಪ್ರತಿ ಅವನಿಗೆ ಯಾವ ಕೋರ್ಟು, ಅವ್ರ ಲಾಯರ್ ಯಾರು, ಆ ಪ್ರತಿ ದಿವಸ ಆ ರೌಡಿ ಇರ್ತಕ್ಕಂಥ ಕೇಸಸ್ಗಳಿಗೆ ಕೋರ್ಟ್ಗೆ ಹೋಗ್ತಾವನ, ಕೋರ್ಟ್ಗೆ ಹೋಗ್ತಾ ಇಲ್ವಾ, ಇದನ್ನು ಪೂರ್ಣ ಅವ್ರನ್ನೇ ಸಪ್ರೇಟು, ರೌಡಿಗಳ ಕೇಸ್ಗಳನ್ನೇ ಸಪ್ರೇಟು.
ಹ್ಞೂ
ಆ ಕೇಸ್ಗಳಲ್ಲಿ ಇವರೆಲ್ಲ ಹೋಗ್ತಾವ್ರ, ತಪ್ಪಿಸ್ಕೊಂಡ ಯಾವ ಕಾರಣಕ್ಕೆ ಇವತ್ತು ಕೋರ್ಟ್ಗೆ ಹೋಗಲಿಲ್ಲ, ಹೋಗಲಿಲ್ಲ ಅಂದರೆ ಯಾಕೆ ಕೋರ್ಟ್ಗೆ ಹೋಗಲಿಲ್ಲ, ಆಗಲೇ ಫೋನ್ ಹೋಗಬೇಕು, ಯಾಕೆ ಹೋಗಿಲ್ಲ ಅವತ್ತು ಕೋರ್ಟಿಗೆ ನೀನು, ನಿನ್ಗೈತೆ ಮಾರಿ ಹಬ್ಬ, ಯಾಕೆ ಹೋಗಲಿಲ್ಲ ಸರ್? ಇಲ್ಲ ಸರ್, ಹಿಂಗೆ ತೊಂದರೆ ಆಗೋಗ್ಬಿಟ್ಟಿತ್ತು, ಲಾಯರ್ಗೆ ಹೇಳಿದೆ ಎಕ್ಸಾಮ್ಷನ್ ಹಾಕ್ಕೊಂಡು ಇವತ್ತು ತಗೋಬಿಡಿ ಡೇಟಾ ಸರ್ ಅಂತೇಳಿ, ನೆಕ್ಸ್ಟ್ ಟೈಮ್ ನೀನು ಏನಾರ ಹೋಗಿಲ್ಲ ಅಂದರೆ ನಿನ್ಗೈತೆ ಮಾರಿ ಹಬ್ಬ ಅಂಥೇಳಿ ಅವನಿಗೆ ಕೋರ್ಟಿನ ಭಯನೂ ಬೇಕಲ್ಲ.
ಹೌದು.
ಏನೋ ಒಂದು ಕಾರಣ ಹೇಳ್ಬಿಟ್ಟು ಹೋಗಲ್ರು. ಏನು ಹೋಗೋದು, ಒಂದು ಅಪ್ಲಿಕೇಶನ್ ಹಾಕ್ಬಿಡ್ರಿ, ಏನೋ ಲಾಯರ್ ಅವ್ರಿಗೆ ಫೀಸ್ ಕೊಟ್ಬಿಡೋಣ, ಇದೆಲ್ಲ ಮಾಡ್ತಾರೆ. ಅದಕ್ಕೂ ಬೆನ್ನಿಗೆ ಬೀಳಬೇಕು ನಾವು. ಒಂದು ರೌಡಿ ಆದ ಅಂತಂದರೆ ಆ ಮಟ್ಟಕ್ಕೆ ನಾವು ಅವ್ರನ್ನ ಬೆನ್ನಿಗೆ ಬಿದ್ದರೆ, ನಿರಂತರವಾಗಿ ಬೆನ್ನಿಗೆ ಬಿದ್ದುಬಿಟ್ರೆ ರೌಡಿಸಮ್ ಯಾವ ಕಾರಣಕ್ಕೂ ಬೆಳೆಯಲ್ಲ. ನಮ್ಮವ್ರಿಗೆ ಬೆನ್ನಿಗೆ ಬೀಳೋದಿರಲಿ, ಪೊಲೀಸ್ ಸ್ಟೇಷನಲ್ಲಿ ಮಿನಿಮಮ್ಮು ಒಂದು 30ರಿಂದ ಹಿಡಿದು 150ರವರೆಗೂ ಇರ್ತಾರೆ. ಒಂದೊಂದು ಜಾಸ್ತಿ ಅಲ್ಲ, ರೌಡಿ ಶೀಟ್ಗಳು ಒಂದು ಮಿನಿಮಮ್ ಯಾವುದೋ ಒಂದು ಭಾಳ ಒಳ್ಳೆ ಲೊಕೇಟೆಡ್ ಒಳ್ಳೆ ಏರಿಯಾ, ಈಗ ಇಂದಿರಾನಗರ ಅಲ್ಲೆಲ್ಲ ಭಾಳ ಜನ ಇರ್ತಕ್ಕಂಥ ಚೆನ್ನಾಗಿರುವಂಥ ಅಲ್ಲೊಂದು 25ರಿಂದ 30 ಜನ ರೌಡಿಗಳು ಒಂದಷ್ಟು ಜನ ಇರ್ತಾರೆ.
ಅಂದ್ರೆ ಸ್ಟಾಫ್ ಹೇಳ್ತಾರದು ನೀವು? ಹ್ಞೂ, ರೌಡಿ ಶೀಟರ್ಗಳು. ಹಾಂ,
ಅದೇ ಸುಬ್ರಹ್ಮಣ್ಯಪುರ, ಅದೇ ಬೇರೆ ಒಂದು ಖತರ್ನಾಕ್ ಬೇರೆ ಬೇರೆ ಏರಿಯಾಗಳಿರ್ತಾವಲ್ಲ, ಅದು ಈ ಥರ ಏರಿಯಾಗಳಲ್ಲಿ ಇದು ಅಂತ ಗಾಯತ್ರಿ ನಗರ, ಈ ಸುಬ್ರಹ್ಮಣ್ಯಪುರ, ಕಾಮಾಕ್ಷಿ ಪಾಳ್ಯ, ಬಸವೇಶ್ವರ ನಗರ, ಇಂಥ ಕಡೆ 250 300 ರೌಡಿ ಒಳಗೂ ಇರ್ತಾರೆ
ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಅವರು ಆ ಏರಿಯಾಗಳಲ್ಲಿ. ಆಮೇಲೆ ಈ ರೌಡಿಗಳೆಲ್ಲ ಏನಾಗ್ಬಿಡ್ತಾರೆ, ಆ ರೌಡಿ ಶೀಟ್ಗಳನ್ನ ಒಂದೊಂದು ಅಧಿಕಾರಿಗಳು ಬಂದಾಗ ಒಂದೊಂದು ಡೈರೆಕ್ಷನ್ ಕೊಡ್ತಾರೆ. ಒಂದು ಕೇಸ್ ಓಪನ್ ಆದ ತಕ್ಷಣ ರೌಡಿ ಶೀಟ್ ಓಪನ್ ಮಾಡಿಬಿಡ್ರಿ, ಎಲ್ಲ ಕಂಟ್ರೋಲ್ ಆಗ್ಬಿಡ್ತದೆ, ಎಲ್ಲ ಪೂರ ಅದೇನು ಆಟ ಆಡೋಕ್ಕಾಗೋದಿಲ್ಲ. ಅಯ್ಯೋ ಸ್ವಾಮಿ, 1,000 ಆಗ್ಬಿಡ್ತವೆ, 1,500 ಕೇಸ್ಗಳಾಗ್ಬಿಟ್ಟು ರೌಡಿ ಶೀಟ್ ಓಪನ್ ಮಾಡಿಬಿಟ್ರೆ ನೀನು ಯಾವ ರೌಡಿ ನೋಡ್ತೀರಿ ನೀವು? ಇಲ್ಲಿ ಇವ್ರಿಗೆ ಉಸಿರಾಡೋಕ್ಕೆ ಇರಲ್ಲ. ರೌಡಿನ ಮಾನಿಟ್ರ್ ಮಾಡೋದಿರಲಿ, ಅವ್ರ ಪರ್ಟಿಕ್ಯುಲರ್ಸ್ ಬರೀಕಾಗೋದಿಲ್ಲ. ಪುಸ್ತಕ ತಗೊಂಡು 1,000 ರೌಡಿಗಳ್ದ ಎಲ್ಲಾದರೂ ಉಂಟಾ?
ಕರೆಕ್ಟ್. ಹ್ಞೂ
ನೀವು ಮಾನಿಟ್ರೇ ಮಾಡೋಕ್ಕಾಗೋದಿಲ್ಲ, ಸಾಧ್ಯನೇ ಇಲ್ಲ. ಹುಚ್ಚುಚ್ಚಿಗೆ ಏನೇನೋ ಹೇಳ್ಬಿಡ್ತಾರೆ, ನಮಗೆ ನಗು ಬರ್ತದೆ. ಮಾನಿಟ್ರ್ ರೌಡಿಗಳಂದ್ರೇನು? ಸಮಾಜದ ವಿರುದ್ಧವಾಗಿ ನಿರಂತರವಾಗಿ ಮಾಡ್ತಾ ಇರ್ತಕ್ಕಂಥವ್ರು ಪುಂಡ್ರುಗಳು.
ಅವರು ಎಲ್ಲೂ ಅವರು ಅವ್ರ ಚಟುವಟಿಕೆಗಳನ್ನ ನಿಲ್ಲಿಸೋಕ್ಕಾಗದೆ ನಿರಂತರವಾಗಿ ಮಾಡ್ತಾ ಇರ್ತಕ್ಕಂಥವ್ರನ್ನ, ಅಂಥವ್ರನ್ನ ನಾವು ಕ್ಯಾಟಗರಿ ಮಾಡಿಕೊಂಡು ಕ್ಯಾಟಗರಿ ಲೆಸ್ಗಳು ಯಾರಿದ್ದಾರೆ, ಮಾಡಿರೋರ್ಲು ಆಗಲೇ ಯಾರು ಆ್ಯಕ್ಟಿವ್ ಇಲ್ಲದೆ ಡಿಆಕ್ಟಿವ್ ಆಗಿಬಿಟ್ಟಿದ್ದಾರೆ, ಅವ್ರನ್ನೆಲ್ಲನೂ ಕೆಳಗಡೆಗೆ ತಗೊಂಡು ಆ್ಯಕ್ಟಿವ್ ಆಗಿರ್ತಕ್ಕಂಥವ್ರಿಗೆ ನಿರಂತರವಾಗಿ ನಾವು ಇನ್ಸ್ಪೆಕ್ಟರ್ಗಳು ಮಾಡಬೇಕು, ಸಬ್ ಇನ್ಸ್ಪೆಕ್ಟ್ರ್ ಮಾಡಬೇಕು. ಪೊಲೀಸರುಗಳಿಗೆ ಒಂದೊಬ್ಬರು ಕೇರ್ ಮಾಡಲ್ಲ ಅವರು. ಏ ವಾ ನಮ್ಮ ಇನ್ಸ್ಪೆಕ್ಟ್ರನ್ನ ಮಾತಾಡ್ತೀನಿ ನಾನು, ಯಾಕೆಂದರೆ ಅವರೆಲ್ಲ ಪೊಲಿಟಿಕಲಿ ಜೋಲ್ಟ್ ಆಗಿರ್ತಾರೆ. ಏಯ್ ಕೇರೇ ಮಾಡಲ್ಲ ಅವರು. ಕೆಲವು ಜನ ಏಯ್ ನಮ್ಗೆ ಯಾಕೆ ಮಾತಾಡ್ತೀವಿ, ಇನ್ಸ್ಪೆಕ್ಟ್ರ್ ಮಾತಾಡ್ತೀನಿ ಬಿಟ್ಟು ನಾನು ಅಂತಾರೆ. ಅಂತ ಏ ಎಲ್ಲಿದೆಯಾ ಮಗನೇ ನೀನು, ಯಾಕೆ ಕೋರ್ಟ್ಗೆ ಹೋಗ್ಲಿಲ್ವಂತಲ್ಲ ಅನ್ನುವಂಥ ದುಮ್ಮು ಇನ್ಸ್ಪೆಕ್ಟ್ರಿಗೆ ಬೇಕು.
ಹ್ಞೂ ಹ್ಞೂ
ಯಾಕೆ ಕಡಿತದ ಮಗನೇ, ಏನು ಆರಿಸ್ಬಿಡ್ತೀನಿ ಗೊತ್ತಾಯ್ತಲ್ಲ, ಏನು ಗ್ಯಾಂಗು ಶುರುವಾಗೈತಲ್ಲ ನಿನ್ನ ಕತೆ, ಇರಬೇಕಾ ಬೇಡವಾ ಅಂತ ಹೇಳುವಂಥ ದಮ್ಮು ಸಬ್ ಇನ್ಸ್ಪೆಕ್ಟ್ರಿಗೆ ಇರಬೇಕು. ಅದಿಲ್ಲ ಅಂತ ಅಂದಮೇಲೆ ರೌಡಿಸಮ್ ಕಂಟ್ರೋಲ್ ಆಗಲ್ಲ. ಸುಮ್ಮನೆ ಎಲ್ಲಿದ್ದೀರಿ, ನಾಳೆ ಒಂದು ಪೆರೇಡ್ ಇದೆ, ನೀವೆಲ್ಲ ಬಂದುಬಿಡ್ತೀರಾ ಒಂದು 10:30ಗೆ ಬಂದು 5 ನಿಮಿಷ ಕಳ್ಸ್ಕೊಟ್ಬಿಡ್ತೀವಿ, ತೊಂದರೆ ಏನಿಲ್ಲ, ನಮ್ಮ ದೊಡ್ಡ ಸಾಹೇಬರು ಬರ್ತಾರೆ, ನಿಮ್ಮನ್ನೆಲ್ಲ ಮಾತಾಡ್ಸ್ಬಿಟ್ಟು ಕಳ್ಸ್ಕೊಟ್ಬಿಡ್ತಾರೆ. ಈ ಮಟ್ಟದಲ್ಲಿ ಮಾತಾಡ್ಬಿಟ್ಟು ಅವ್ರನ್ನ ರಿಕ್ವೆಸ್ಟ್ ಮಾಡಿ ಕರ್ಸ್ಕೋತಾರೆ. ನಾನು ಅವ್ರು ನೋಡಿದ್ರೆ ಅಯ್ಯೋ ಪಾಪ ಎಲ್ಲಿಂದ ಬಂದರೆ ಅಯ್ಯ ಅವರೆಲ್ಲ, ಏನಯ್ಯ ಇದು ನಮ್ಮ ಕತೆ, ಬೆಂಗಳೂರು ನಗರದವ್ರ ಜನಗಳ ಕತೆ ಹೆಂಗಾಗ್ಬೇಕಾ, ಇಂಥ ಅಧಿಕಾರಿಗಳು ಬಂದ್ಬಿಟ್ರೆ ಪೊಲೀಸ್ ಸ್ಟೇಷನ್ಗೆ. ನಿಮ್ಮನ್ನು ಬೇಗ ಕಳಿಸ್ಕೊಟ್ಬಿಡ್ತೀವಿ, ನಿಮ್ಗೇನು ತೊಂದರೆ ಇಲ್ಲ, ಬನ್ನಿ, ಆಫೀಸರು ಒಳ್ಳೆಯವ್ರೆ.
ಓಕೆ,
ಸುಮ್ಮನೆ ಗುದ್ದದ ಅಂದರೆ ಮಗನ ಮರದಲ್ಲಿರ್ತಕ್ಕಂಥ ಪಕ್ಷಿಗಳು ಹಾರೋಯ್ತವಲ್ಲ, ಹಂಗೆ ಓಡ್ಬಿಡ್ಬೇಕು ಪೊಲೀಸ್ ಸ್ಟೇಷನ್ಗೆ ಮಕ್ಕಳವರು. ಆ ಕಂಟ್ರೋಲ್ ಬೇಕಲ್ಲ ಪೊಲೀಸ್ಗೆ. ಅದಿಲ್ಲ ಅಂದಮೇಲೆ ಅವ್ನು ಇರಬಾರ್ದು ಪೊಲೀಸ್ ಸ್ಟೇಷನಲ್ಲಿ. ಬೆಂಗಳೂರು ಸಿಟಿನಲ್ಲಿ ಆ ದಮ್ಮು ತಾಕತ್ತಿಲ್ಲ ಅಂತ ಅಂದರೆ ಆ ಮಕ್ಕಳು ಈ ಪೊಲೀಸ್ ಸ್ಟೇಷನಲ್ಲಿ ಇಲ್ಲಿ ಬರಬಾರ್ದು. ಹಾಂ, ಇಲ್ಲಿ ಬಾ, 3 ತಿಂಗಳು 4 ತಿಂಗಳು ಸಾಕು, ಲೋಕಾಯುಕ್ತ ರಾಕ್ ಬಾಕ್ ಬುಟ್ಟಿಗೆ ಹಾಕೊಂಡು ತಗೊಂಡು ಜೈಲಿಗೆ ಬಿಸಾಕ್ಬಿಡ್ತಾರೆ. ಹಿಂಗೆ ಬೆಂಗಳೂರಂಥ ನಗರದೊಳಗಡೆ ಹಿಂಗೆ ಏನು ದಿನ ಬೆಳಗಾದಾದರೆ ಲೋಕಾಯುಕ್ತರು ಹಿಡ್ಕೊಂಡು ಹಿಡ್ಕೊಂಡು ಹೋಗಿ ಜೈಲಿಗೆ ಕಳಿಸ್ತಾವ್ರೆ ಅಂತಂದರೆ ಜನ ಪೊಲೀಸರ ಬಗ್ಗೆ ಏನಂತಾರೆ?
ಹೌದು.
ಹೌದಲ್ವಾ? ನಮ್ಮ ಮೇಲೆ ನಂಬಿಕೆ ಇರ್ತದ ಒಂಚೂರಾದ್ರೂ. ಮೈ ನಡಿದಾಗ್ಬಿಡ್ಬೇಕು, ಹೆಂಗೆ ಸಿಗಾಕಬಿಟ್ಟ ಅವನು. ಈ ಬೆಂಗಳೂರು ನಗರ ಅಂದರೆ ಆ ಥರ ನೋಡ್ತಾರೆ ಜನ. ಒಬ್ಬ ಸಿಗಾಕಬಿಟ್ಟ, ಒಂದು 2 ಲಕ್ಷ ಇಸ್ಕೋತಾ ಇದ್ದಾನೆ, ಹಿಡಿದುಬಿಟ್ರು ಪೊಲೀಸವರು ಅಂದ ತಕ್ಷಣವೇ ನಮ್ಮ ಮೇಲೆ ನೀವೇನೇ ನಾವು ಒಳ್ಳೆ ಪೊಲೀಸ್ ಕಮ್ಯುನಿಟಿ ಪೊಲೀಸ್ ಮಾಡ್ತೀವಿ ಬನ್ನಿ ಅಂತಂದರೆ ಪಿಂಗ ಬರ್ತಾರೆ ಅವ್ರು, ಏಯ್ ವಾ ಲಂಚ್ಕೋರ್ ನನ್ನ ಮಕ್ಕಳ ಅಂತಾರೆ. ಹೌದ್ ತಾನೆ? ನೀವೇನು ಕಮ್ಯುನಿಟಿ ಪೊಲೀಸ್ ಮಾಡೋದು, ಎಲ್ಲ ಮಾಡಬಾರ್ದು ಮಾಡ್ತೀರಿ ನೀವು, ಒಂದು FIR ಹಾಕಲ್ಲ ಬಂದರೆ ನೀವು ಹಾಗೆ ಹೀಗೆ ಅಂತೇಳಿ ಮೈ ಮೇಲೆ ಬಿದ್ದುಬಿಡ್ತಾರೆ ಅವರು ಜನ. ಯಾಕೆಂದರೆ ಅವ್ರಿಗೆಲ್ಲ ಗೊತ್ತಾಗ್ತದೆ ಪ್ರತಿ ದಿವಸ. ನನಗೆ ಬೆಳಗ್ಗೆ ಯಾರೋ ನನಗೆ ಇದೆಲ್ಲ ಮಾತಾಡ್ತಾ ಇದ್ದ ಒಂದು ಸೈಡ್ ರೀಲ್ ಹಾಕಿದ್ವಲ್ಲ, ಯಾರೋ ಇವರು ದಾವಣಗೆರೆಯಿಂದ ಒಬ್ಬರು ಹೆಗ್ಡೆ ಅಂತ ಫೋನ್ ಮಾಡಿದರು, ಸರ್ ನಿಮ್ಮ ಹತ್ರ ಮಾತಾಡ್ಬೋದಾ ಅಂತ. ಏನು ಹೆಗ್ಡೆ ಅವರೇ?
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.